ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪೈಪಿಂಗ್ ಥ್ರೆಡ್ನ ಬಳಸ್ತೇನೆ, ಯಾವ ರೀತಿ ಪೈಪಿಂಗ್ನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೈಪಿಂಗ್ ಥ್ರೆಡ್ ಅನ್ನೋದು ಒಂದು ಆರೇಳು ವರ್ಷಗಳಿಂದ ಚಾಲನೆಯಲ್ಲಿ ಬಂದಿದೆ. ಇದು ಬಂದಾಗಿಂದ ಎಲ್ಲರೂ ಈ ಪೈಪಿಂಗ್ ಥ್ರೆಡ್ ಮೇಲೆ ತುಂಬಾ ಡಿಪೆಂಡ್ ಆಗೋಗ್ಬಿಟ್ಟಿದ್ದೀವಿ. ಪೈಪಿಂಗ್ ಥ್ರೆಡ್ ಇಲ್ಲದೇ ಪೈಪಿಂಗ್ ಮಾಡೋದೇ ತುಂಬ ಕಷ್ಟ ಅನ್ನೋ ಅಷ್ಟು. ಈ ಪೈಪಿಂಗ್ ಥ್ರೆಡ್ ಬರೋದಕ್ಕೂ ಮುಂಚಿತವಾಗಿ ಪೈಪಿಂಗ್ನ ಯಾವ ರೀತಿ ಮಾಡ್ತಿದ್ರು ಅನ್ನೋ ಒಂದು ಸಿಂಪಲ್ ಟ್ರಿಕ್ ಜೊತೆಗೆ ನಾನು ಈ ವಿಡಿಯೋನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಈ ನನ್ನ ಎಲ್ಲ ವೀಡಿಯೋಸ್ಗಳನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಾನು ಹೇಳ್ಕೊಟ್ಟಿರೋ ಟಾಪಿಕ್ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಅಲ್ಲಿ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ತಡ ಮಾಡೋಕ್ಕೂ ಮುಂಚೆ ವಿಡಿಯೋನ ಶುರು ಮಾಡಿಬಿಡೋಣ. ನಾನಿಲ್ಲಿ ಹಾಡ ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಡ ಪೀಸ್ ಕಟ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಸ್ಕೇಲ್ ಸಹಾಯದಿಂದ ನಾನು ಈಸಿಯಾಗಿ ಆಡ ಪೀಸ್ಗಳನ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅದು ಯಾವ ರೀತಿ ಸ್ಕೇಲ್ ಸಹಾಯದಿಂದ ನಾನು ಕಟ್ ಮಾಡ್ಕೊತೀನಿ ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ, ನೀವು ಒಮ್ಮೆ ಚೆಕ್ ಮಾಡಿ ನೋಡ್ಕೊಳ್ಳಿ. ಆ ಎಲ್ಲ ಹಾಡ ಪೀಸ್ಗಳನ್ನು ಕಟ್ ಮಾಡಿಕೊಂಡು ಈ ರೀತಿ ಕ್ರಾಸಾಗಿ ಇಟ್ಕೊಂಡು ನಾನು ಅದನ್ನು ಜಾಯಿನ್ ಮಾಡ್ಕೊತಾ ಇದ್ದೀನಿ. ಕ್ಲಿಯರಾಗಿ ನಾನು ಯಾವ ರೀತಿ ಜಾಯಿನ್ ಮಾಡ್ಕೊತಿದ್ದೀನಿ ಅಂತ ನಾನು ನಿಮಗೆ ಕ್ಲಿಯರಾಗಿ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಪ್ಲೀಸ್ ಮತ್ತೊಮ್ಮೆ ವಿಡಿಯೋನ ಮೊದಲಿಂದ ನೋಡಿ, ಅಷ್ಟು ಕ್ಲಿಯರಾಗಿ ತೋರಿಸಿ ಕೊಟ್ಟಿದ್ದೀನಿ. ಇವಾಗ ಈ ಎಲ್ಲ ಆಡ ಪೀಸ್ಗಳು ಜಾಯಿಂಟ್ ಆದಮೇಲೆ ನಾನಿಲ್ಲಿ ಒಂದು ಸಾದಾ ಬ್ಲೌಸ್ ತೊಗೊಂಡಿದ್ದೀನಿ. ಈ ಸಾದಾ ಬ್ಲೌಸ್ನ ಕತ್ತಿನ ಪಟ್ಟಿಗೆ ನಾನಿವಾಗ ಪೈಪಿಂಗ್ನ ಕಟ್ಟಬೇಕು. ನಾವು ಈ ಆಡ ಪೀಸ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇಷ್ಟೇ ಸೈಜ್ಗೆ ನಾವು ಪೈಪಿಂಗ್ ಕಟ್ಟೋಕ್ಕೂ ಇಷ್ಟೇ ತೊಗೊಬೋದು. ನಾವು ಎಮ್ಮಿಂಗ್ ಥರ ನಾವು ಕತ್ತಿನ ಪಟ್ಟಿನ ಟರ್ನ್ ಮಾಡ್ತೀವಿ ಅಂತ ಅಂದ್ರೂ ಇಷ್ಟೇ ಸೈಜ್ ಆಡ ಪೀಸ್ನ ತೊಗೊಬೋದು, ಏನು ವ್ಯತ್ಯಾಸ ಆಗೋದಿಲ್ಲ. ಇವಾಗ ನಾನು ಗುಂಡಿ ಪಟ್ಟಿ ಹತ್ರ ಒಂದು ಸ್ವಲ್ಪ ಬಟ್ಟೆನ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ಒಂದು ಫೂಟ್ ಮಾರ್ಜಿನಷ್ಟು ಸ್ಪೇಸ್ ಬಿಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ನಾನು ಕತ್ತು ಟರ್ನ್ ಆಗಿರುತ್ತಲ್ಲ ಅಲ್ಲಿ ಅಲ್ಲಿ ನಾನು ಯಾವುದೇ ರೀತಿ ಫಿಲ್ಟ್ರು ಹಿಡಿಯೋದಿಲ್ಲ. ಸ್ಟ್ರೈಟಾಗಿ ಮೇಲೆ ಆಡ ಪೀಸ್ ಏನಿದೆ ಅದನ್ನು ಸ್ವಲ್ಪ ಎಳ್ಕೊಂಡು ನಾನು ಸ್ಟಿಚ್ ಹಾಕ್ಕೊಂಡು ಬರ್ತಿದ್ದೀನಿ. ಯಾಕಂದರೆ ನಾನು ಪೈಪಿಂಗ್ ಕಟ್ತಾ ಇರೋದ್ರಿಂದ ನಾವು ಎಮ್ಮಿಂಗ್ ಮಾಡೋ ಥರ ಟರ್ನ್ ಮಾಡ್ತೀವಿ ಅಂತ ಅಂದರೆ ಎಲ್ಲಿ ನಾವು ಕತ್ತತ್ರ ರೌಂಡ್ ಶೇಪು ಮತ್ತು ಬೆನ್ನತ್ರ ರೌಂಡ್ ಶೇಪ್ ಅಂತ ತೆಗ್ದಿರ್ತೀವಲ್ಲ ನೆಕ್ಗೆ, ಅಲ್ಲೆಲ್ಲ ಒಂದೊಂದು ಫಿಲ್ಟ್ರನ್ನ ಕೊಡಬೇಕಾಗತ್ತೆ. ಇದು ಪೈಪಿಂಗ್ ಆಗಿರೋದ್ರಿಂದ ಯಾವುದೇ ರೀತಿ ಫಿಲ್ಟ್ರು ಕೊಡೋ ಹಾಗಿಲ್ಲ. ಮತ್ತು ಇಲ್ಲಿ ಎರಡು ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಅದು ಬಂದು ಅದನ್ನು ಕೂಳ ಅಂತ ಕರಿತೀವಿ. ಏನು ಶೋಲ್ಡರ್ ಎರಡು ಅಟ್ಯಾಚ್ ಆಗಿರುತ್ತಲ್ಲ ಅದು, ಆ ಕೂಳ ಅನ್ನೋದು ಯಾವಾಗಲೂ ಬೆನ್ನ ಕಡೆನೇ ಇರಬೇಕು. ಅದು ಬೆನ್ನ ಕಡೆಗೆ ಹೋದರೆ ಏನಾಗುತ್ತೆ, ಫ್ರಂಟಲ್ಲಿ ಸ್ವಲ್ಪ ಎತ್ಕೊಂಡು ನೀಟಾಗಿ ಶೇಪ್ ಅನ್ನೋದು ಕೂತ್ಕೊಳ್ಳುತ್ತೆ. ಸೊ ಇವಾಗ ನೋಡಿ, ಒನ್ ಫೂಟ್ ಅಷ್ಟು ನನ್ನ ಮಾರ್ಜಿನ್ನ ಇಟ್ಕೊಂಡು ನೀಟಾಗಿ ಈ ರೀತಿ ಎಲ್ಲದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಫೈನಲಲ್ಲೂ ಅಷ್ಟೇ ನಂದು ಗುಂಡಿ ಪಟ್ಟಿ ಎಲ್ಲ ಕಂಪ್ಲೀಟಾಗಿ ಫಿನಿಶಿಂಗ್ ಆಗಿರೋದ್ರಿಂದ ಒಳಗಡೆ ಒಂದು ಸ್ವಲ್ಪ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸ್ಟಾರ್ಟಿಂಗು ಮತ್ತು ಎಂಡಿಂಗು ರಫ್ ಮಾಡಬೇಕು. ರಫ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇವಾಗ ನೋಡಿ ಈ ರೀತಿ ಎಲ್ಲದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ ಈಗ ಮೇಲ್ಗಡೆಯಿಂದ ಇದನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಒಂದು ಒಂದೇ ಒಂದು ಸ್ವಲ್ಪ ಒಳಗಡೆ ನಾವು ಸ್ಟಿಚ್ ಮಾಡಿರೋದು ಕಾಣಿಸ್ತಾ ಇರುತ್ತಲ್ಲ, ಅದು ಕ್ಲೋಸ್ ಆಗಬೇಕು. ಆ ಮಟ್ಟಿಗೆ ಇದನ್ನು ಸ್ಟಿಚ್ ಮಾಡ್ಕೊಬೇಕು. ಮತ್ತು ಇವಾಗ ನಾನು ಏನು ಸ್ಟಿಚ್ ಹಾಕ್ತೀನಲ್ಲ ಅದು ಸ್ವಲ್ಪ ಎಂಡ್ ಪಾರ್ಟಲ್ಲಿ ಇರಬೇಕು. ನಾನಿಲ್ಲಿ ಫಿಂಗರ್ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿಗೆ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇವಾಗ ಆ ಸ್ಟಿಚ್ನ ಹಾಕ್ಕೊಂಡು ಬರೋಣ. ಒಳಗಡೆ ನಾವು ಏನು ಫ್ರ ಈ ಬಾಡಿ ಪೀಸ್ಗೆ ಆ ಆಡ ಪೀಸ್ ಸ್ಟಿಚ್ ಮಾಡಿರ್ತೀವಲ್ಲ ಅದು ಕಂಪ್ಲೀಟಾಗಿ ಅದ್ರ ಒಳಗಡೆ ಹೋಗಬೇಕು. ಆ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇದನ್ನು ನಾವು ಫಸ್ಟೇ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಬಾಡಿ ಪೀಸ್ಗೆ ಅಟ್ಯಾಚ್ ಮಾಡಿರೋದನ್ನ ತುಂಬ ವೀಡಿಯೋಸ್ಗಳು ನೋಡಿರ್ತೀವಿ. ಬಟ್ ಆ ರೀತಿ ಮಾಡಿದಾಗ ಇದು ನಾನು ಏನು ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಬಾಡಿ ಪೀಸ್ಗೂ ಮತ್ತು ನಾವು ಏನು ಆಡ ಪೀಸ್ ಕಟ್ ಮಾಡ್ಕೊಂಡಿದ್ದಾಗ ಅಟ್ಯಾಚ್ ಮಾಡಿದ್ವಲ್ಲ ಅದೆರಡೂ ನಾವು ಅಟ್ಯಾಚ್ ಮಾಡಿರೋದು ಸ್ಟಿಚ್ ಒಳಗಡೆ ಕಾಣಿಸ್ತಾ ಇರತ್ತೆ. ಅದು ಬಂದು ಈ ರೀತಿ ನಾವು ಅದಾದಮೇಲೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ಈ ಸ್ಟಿಚ್ಚಿಂದ ಅದೇನಾಗುತ್ತೆ, ಅದು ಒಳಗಡೆನೇ ಲಾಕ್ ಆಗುತ್ತೆ. ನೋಡಿ ಈ ರೀತಿ ನೀಟಾಗಿ ಅದೇನಿದೆ ಒಳಗಡೆದು ಸ್ಟಿಚ್ ಮಾಡಿರೋದು ಅದನ್ನು ಅದ್ರ ಒಳಗಡೆ ಸೇರಿಸ್ಕೊಂಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿ ಎಲ್ಲದನ್ನು ಈ ರೀತಿ ಸ್ಟಿಚ್ ಆದಮೇಲೆ ಸ್ವಲ್ಪ ಇದು ಸ್ಟಿಚ್ ಹಾಕಬೇಕಾದ್ರೆ ನಿಧಾನನೇ ಆಗುತ್ತೆ ಸ್ಟಾರ್ಟಿಂಗು, ಆಮೇಲೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿಬಿಡುತ್ತೆ. ಇವಾಗ ನೋಡಿ ಎಲ್ಲ ಸ್ಟಿಚ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಇವಾಗ ಏನು ಮಾಡಬೇಕು ಅಂತ ಅಂದರೆ ಈ ರೀತಿ ನೀಟಾಗಿ ಒಂದು ಕತ್ರಿ ಸಹಾಯದಿಂದ ನಾವು ಏನು ಸ್ಟಿಚ್ ಹಾಕಿರ್ತೀವಲ್ಲ ಅದ್ರ ಪಕ್ಕದಲ್ಲಿ ಏನಾದರೂ ಎಕ್ಸ್ಟ್ರಾ ಇದ್ದರೆ ಒಂದು ಪಾಯಿಂಟ್ ಅಷ್ಟು ಬಿಟ್ಟು ಇನ್ನು ಎಕ್ಸಸ್ ಇರೋ ಅಂಥ ಬಟ್ಟೆನ ಎಲ್ಲ ಈ ರೀತಿ ಕಟ್ ಮಾಡ್ಕೊಂಬಿಡಬೇಕು. ಮತ್ತು ಏನಾದರೂ ಈಚ್ಕೊಂಡಿರೋದು ಅದೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗ್ದುಬಿಡಬೇಕು. ನೀಟಾಗಿ ಒಂದು ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕಾಗತ್ತೆ ನಾವು ಕಟ್ ಮಾಡಿಬಿಟ್ಟು. ನೋಡಿ ಇವಾಗ ನೀಟಾಗಿ ಎಲ್ಲದನ್ನು ಕಟ್ ಮಾಡ್ಕೊಂಡಾಗಿದೆ. ಇದಾದಮೇಲೆ ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಈ ಸ್ಟಿಚ್ ಎಲ್ಲಿ ಹಾಕಬೇಕು ಅಂದರೆ ಕರೆಕ್ಟಾಗಿ ಬಾಡಿ ಪೀಸು ಮತ್ತು ಆಡ ಪೀಸು ಸ್ಟಿಚ್ ಆಗಿರುತ್ತಲ್ಲ ಅದ್ರ ಮಧ್ಯ ಭಾಗದಲ್ಲಿ ಹೋಗಿ ಸ್ಟಿಚ್ ಅನ್ನೋದು ಕುತ್ಕೊಬೇಕು. ಆ ರೀತಿ ಈ ಸ್ಟಿಚ್ನ ಹಾಕ್ಕೊಂಡು ಬರ್ತಾ ಇದ್ದೀನಿ.
ನಾವು ಸ್ಟಿಚ್ ಹಾಕಬೇಕಾದ್ರೆ ಮೇಲೆ ಏನಿದೆ ಆಡ ಬಟ್ಟೆ ಅದನ್ನು ಸ್ವಲ್ಪ ಎಳ್ಕೊಂಡು ಸ್ಟಿಚ್ ಹಾಕಬೇಕಾಗತ್ತೆ.
ನೋಡಿ, ನೀಟಾಗಿ ಅದ್ರ ಮಧ್ಯನೇ ಹೋಗಿ ಕುತ್ಕೊಂಡ್ರೆ ಸ್ಟಿಚ್ಚು ಪೈಪಿಂಗ್ ಅನ್ನೋದು ಎದ್ ಗುಂಡಕ್ಕೆ ಕಾಣಿಸುತ್ತೆ. ಪೈಪಿಂಗ್ ದಾರನ ಹಾಕಿ ಯಾವ ರೀತಿ ಸ್ಟಿಚ್ ಮಾಡಿದಾಗ ಕಾಣಿಸುತ್ತಲ್ಲ ಅದೇ ರೀತಿಯೇ ಕಾಣಿಸುತ್ತೆ. ಇಲ್ಲಿ ನಾನು ಸೇಮ್ ಗ್ರೀನ್ ಕಲರ್ಗೆ ಪೈಪಿಂಗ್ ಕಟ್ತಿರೋದ್ರಿಂದ ನಿಮ್ಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಬಟ್ ಬೇರೆ ಕಲರಲ್ಲಿ ಕಟ್ಟಿದಾಗ ತುಂಬ ಹೈಲೈಟಾಗಿ ಎದ್ದು ಕಾಣಿಸುತ್ತೆ ನೀಟಾಗಿ. ಪೈಪಿಂಗ್ ದಾರ ಅಂತೂ ಇತ್ತೀಚೆಗೆ ನಾನು ಹೇಳಿದ್ನಲ್ಲ, ಒಂದು ಏಳು ವರ್ಷದ ಹಿಂದೆಯಿಂದ ಬಂದಿರ್ಬೋದು. ಬಟ್ ಅದಕ್ಕೂ ಮುಂಚೆ ಇದೇ ರೀತಿಯೇ ಪೈಪಿಂಗ್ನ ಕಟ್ತಾ ಇದ್ದಿದ್ದು. ಇದೊಂದು ಹಳೆ ಶೈಲಿಯ ಪೈಪಿಂಗ್ ಕಟ್ಟೋ ರೀತಿ ಅಂತಲೇ ಹೇಳ್ಬೋದು. ಬಟ್ ಈ ರೀತಿ ಯಾರೂ ಕಟ್ಟಕ್ಕೆ ಹೋಗೋದೇ ಇಲ್ಲ ಸಾಮಾನ್ಯವಾಗಿ ಬೊಟಿಕ್ಸ್ಗಳಲ್ಲೆಲ್ಲ. ಅವರು ಪೈಪಿಂಗ್ ದಾರಾನೇ ಬಳಸಿ ಬೇಗ ಕಟ್ಬಿಡ್ತಾರೆ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸ್ಟಾರ್ಟಿಂಗ್ ಕಲಿಯೋರ್ಗಂತೂ ಸ್ವಲ್ಪ ನಿಧಾನನೇ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ನಾವು ನೋಡ್ಬೋದು ಈ ರೀತಿ ಪೈಪಿಂಗ್ ಕಟ್ಟೋ ರೀತಿ. ಬಟ್ ಸಿಟಿಗಳ ಕಡೆ ಅಂತೂ ನಮಗೆ ಸಿಗೋದೇ ಇಲ್ಲ. ಬಟ್ ಇದು ಸ್ಟಾರ್ಟಿಂಗ್ ಹೇಳೋದ್ನೆಲ್ಲ ನಿಧಾನ ಆಗುತ್ತೆ. ಬಟ್ ಹೋಗ್ತಾ ಹೋಗ್ತಾ ಕಲಿತಾ ಕಲಿತಾ ತುಂಬ ಬೇಗನೆ ಕಟ್ಬಿಡ್ಬೋದು. ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಮತ್ತು ಚೆನ್ನಾಗೂ ಬರುತ್ತೆ ಫಿನಿಶಿಂಗು. ಪೈಪಿಂಗ್ ದಾರನ ಬಳಸಿ ಪೈಪಿಂಗ್ ಕಟ್ಟೋದು ದೊಡ್ಡ ವಿಚಾರ ಏನಲ್ಲ. ಈ ರೀತಿ ಪೈಪಿಂಗ್ ದಾರ ಬಳಸ್ದೇನೆ ಪೈಪಿಂಗ್ ಕಟ್ಟೋದಿರುತ್ತಲ್ಲ, ಇದು ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ನಾವು ಇದನ್ನು ಕ್ಲೀನಾಗಿ ಕಲ್ತ್ಕೊಂಡ್ಬಿಟ್ವಿ ಅಂತ ಅಂದರೆ ನಾವು ಪರ್ಫೆಕ್ಟ್ ಟೈಲರ್ ಆದ್ವಿ ಅಂತಲೇ ಅರ್ಥ. ಸೊ ಇವಾಗೆಲ್ಲ ಬಿಗಿನರ್ಸ್ ಯಾರ್ಯಾರು ಕಲಿತಾ ಇದ್ದೀರಾ, ಇದನ್ನು ಮಿಸ್ ಮಾಡದೆ ಇದನ್ನು ಕಲ್ತ್ಕೊಳ್ಳಿ. ನೀವು ಇದನ್ನು ಕಲ್ತ್ರಿ ಅಂತ ಅಂದರೆ ನಿಮಗೆ ನೀವೇ ಒಂದು ಒಂದು ಕಾನ್ಫಿಡೆಂಟ್ನ ತೊಗೊಂಡು ಬರ್ಬೋದು. ನೋಡಿ, ಇವಾಗ ಫಿನಿಶಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ, ಎಷ್ಟು ಗುಂಡಾಗಿ ನೀಟಾಗಿ ಕಾಣಿಸ್ತಾ ಇದೆ.
ಇದಕ್ಕೆ ಬೇಕಿದ್ದರೆ ಎಮ್ಮಿಂಗ್ ಬೇಕಿದ್ದರೂ ಮಾಡ್ಕೊಬೋದು, ಮಾಡ್ಕೊಳ್ಳೇಬೇಕು ಅಂತ ಏನೂ ಇಲ್ಲ, ಮಾಡ್ಕೊಳ್ಳದೆ ಹೋದರೂ ನಡೆಯುತ್ತೆ. ನೋಡಿ, ಇದೇ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. Thank you.